ಪಟ್ಟಣದ ಜೈನ್ ಭವನದಲ್ಲಿ ಅಖಿಲ ಭಾರತ ತೆರಪಂಥ ಯುವಕ್ ಪರಿಷದ್ ಮೆಗಾ ರಕ್ತದಾನ ಅಭಿಯಾನ ಕಾರ್ಯಕ್ರಮವನ್ನು ರಾಜಸ್ಥಾನ್ ಸಮಾಜ್ ಹಾಗೂ ರೋಟರಿ ಕ್ಲಬ್ ಮತ್ತು ವರ್ತಕರ ಸಂಘ ಜೀವದಾರ್ ಗ್ರೂಪ್ ಸಹಯೋಗದಲ್ಲಿ ವಿಶ್ವದ ಅತಿದೊಡ್ಡ ಅಭಿಯಾನ ರಕ್ತದಾನ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್, ಶ್ರೇಷ್ಠವಾದ ದಾನ ಯಾವುದಾದರೂ ಇದ್ದರೆ ಭೂಮಿ ಮೇಲೆ ಅದುವೇ ರಕ್ತದಾನ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅಂಗಾಂಗ ದಾನ ಮಾಡಲು ಸಹ ಮುಂದೆ ಬರುತ್ತಿದ್ದಾರೆ. ಇದುವೇ ತುಂಬಾ ಒಳ್ಳೆಯ ಬೆಳವಣಿಗೆ. ಇವತ್ತಿನ ದಿನಗಳಲ್ಲಿ ಊಹಿಸಲು ಸಾಧ್ಯವಿಲ್ಲದಷ್ಟು ರಕ್ತದ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ನಂತರ ವೃತ್ತ ನಿರೀಕ್ಷಕ ಎಸ್ ಗಂಗಾಧರ್ ಮಾತನಾಡಿ, ಸಮಾಜದಲ್ಲಿ ನಾವು ಬಹಳಷ್ಟು ಕಡೆ ನೋಡುತ್ತಿದ್ದೇವೆ, ನಾವು ಕೂಡ ಅನುಭವಿಸುತ್ತಿದ್ದೇವೆ. ಈ ರಕ್ತದಾನದ ಮಹತ್ವ ಏನು ಅಂತ ಸಾಕಷ್ಟು ಜನ ಆಕ್ಸಿಡೆಂಟ್ ಆದಾಗ ರಕ್ತದ ಕೊರತೆಯಿಂದ ಜನರು ಪರದಾಡುತ್ತಿರುವುದು ಕಣ್ಣಾರೆ ನೋಡಿದ್ದೇವೆ. ಆಪರೇಷನ್ ಥಿಯೇಟರ್ಗಳಲ್ಲಿ ರಕ್ತದ ಕೊರತೆಯಿಂದ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದನ್ನೆಲ್ಲ ನೀಗಿಸಬೇಕಾದರೆ ಈ ತರಹದ ಸಮಾಜಮುಖಿ ಕೆಲಸಗಳನ್ನು ಯುವಕರು ಮಾಡಬೇಕು ಎಂದರು. ನಂತರ ರಾಜಸ್ಥಾನ್ ಸಮಾಜ್ ಮುಖಂಡ ನಾರಾಯಣ್ ಲಾಲ್ ಮಾತನಾಡಿ, ಅಖಿಲ ಭಾರತ ತೆರಪಂಥ ಯುವಕ್ ಪರಿಷತ್ ವತಿಯಿಂದ ವಿಶ್ವಾದ್ಯಂತ ಮೆಗಾ ರಕ್ತದಾನ ಅಭಿಯಾನವನ್ನು ವಿಶ್ವದ ಅತಿದೊಡ್ಡ ಅಭಿಯಾನವನ್ನಾಗಿ ಎರಡು ಸಾವಿರದ ಹದಿನೈದರಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಕಳೆದ ಬಾರಿ ಸಹ ಇದೇ ಜಾಗದಲ್ಲಿ ಎಪ್ಪತ್ತು ಜನ ರಕ್ತದಾನವನ್ನು ಮಾಡಿದ್ದರು. ಇಂದು ಸಹ ನೂರು ಜನಕ್ಕಿಂತ ಹೆಚ್ಚು ರಕ್ತದಾನ ಮಾಡುತ್ತಿದ್ದಾರೆ. ರಕ್ತದಾನ ಮಾಡಿದರೆ ಮತ್ತೊಬ್ಬರ ಜೀವನವನ್ನು ಉಳಿಸಬಹುದೆಂದು ತಿಳಿಸಿದರು. ನಂತರ ವರ್ತಕರ ಸಂಘದ ಅಧ್ಯಕ್ಷ ವಿನಯ್ ಬಜರಂಗಿ ಮತ್ತು ರೋಟರಿ ಕ್ಲಬ್ ಅಧ್ಯಕ್ಷ
ಮಹತ್ವವನ್ನು ಈಗಾಗಲೇ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಆ, ನಿಮ್ಮೆಲ್ಲರ ಮನಮುಟ್ಟುವಂತೆ ಹೇಳಿದ್ದಾರೆ. ಸಮಾಜದಲ್ಲಿ ನಾವು ಬಹಳಷ್ಟು ಕಡೆ ನೋಡ್ತಾ ಇದ್ದೀವಿ, ಪ್ರತಿದಿನ ನಾವು ಅನುಭವಿಸ್ತಾ ಇದ್ದೀವಿ ಈ ರಕ್ತದಾನದ ಮಹತ್ವ ಏನು ಅಂತ ಅನ್ಕೊಂಡು. ಯಾಕೆಂತ ಹೇಳಿದ್ರೆ, ನಾವು ಪ್ರತಿನಿತ್ಯ ಹಲವಾರು ರೋಡ್ ಆಕ್ಸಿಡೆಂಟ್ಗಳಲ್ಲಿ ಹಲವಾರು ಜನ ಈ ರಕ್ತದ ಕೊರತೆಯಿಂದಾಗಿ ಅಸುನೀಗುವುದನ್ನು ನಾವು ಕಣ್ಣಾರೆ ಕಂಡಿದ್ದೆವು. ಡಾಕ್ಟರ್ ಹೇಳಿದ ಹಾಗೆ ಆಪರೇಷನ್ ಥಿಯೇಟರ್ಗಳಲ್ಲಿ, ಹಲವಾರು ಕಡೆಗಳಲ್ಲಿ ಹೀಗೆ ರಕ್ತದ ಒಂದು ಅವಶ್ಯಕತೆಯಿಂದಾಗಿ ಬಹಳಷ್ಟು ಪ್ರಾಣವನ್ನು ಕಳ್ಕೊಳ್ಳುವಂಥದ್ದು ಪ್ರತಿದಿನ ನಾವು ನೋಡ್ತಾ ಇರುವಂಥ ಸತ್ಯ. ಸೊ ಇದೆಲ್ಲ ನೀಗಿಸ್ಬೇಕು ಅಂತ ಹೇಳಿದ್ರೆ ಇಂತಹ ಸಮಾಜಮುಖಿ ಕೆಲಸಗಳು, ಈಗೇನು ನೀವು ಈ ರಕ್ತದಾನ ಅನ್ನುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಲವಾರು ಜನಗಳಿಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿ, ಅಂದರೆ ಮುಖ್ಯವಾಗಿ ಮನುಷ್ಯನ ಜೀವನ ಒಂದು ಉಳಿಬೇಕು ಅಂತ ಹೇಳಿದ್ರೆ ರಕ್ತದ ಮಹತ್ವ ಏನು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ತಾ, ಅವ್ರ ಕಡೆಯಿಂದ ಈ ಒಂದು ಶಿಬಿರಕ್ಕೆ ಅವ್ರನ್ನ ಬರು ಮಾಡಿಕೊಂಡು, ಅವ್ರ ಕಡೆಯಿಂದ ರಕ್ತವನ್ನು ಪಡೆದುಕೊಂಡು, ನಿಮ್ಮಿಂದಾಗಿ ಹಲವಾರು ಜನಗಳಿಗೆ ಮತ್ತೆ ಜೀವ ಕೊಡುವಂತಹ ಈ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು ಆ, ನಮ್ಮೆಲ್ಲರಿಗೂ ಕೂಡ ಬಹಳ ಒಂದು ಆ, ಸಂತೋಷದ ವಿಚಾರ ಅಂತ ನಾನಾದರೂ ಭಾವಿಸ್ತೇನೆ. ಆ,
ಮಾಡ್ತಾ ಇದೆ. ಅದರ ಅಂಗವಾಗಿ ಹಿನ್ನೆಲೆಯಲ್ಲಿ ಇವತ್ತು ಎಚ್ ಡಿ ಕೋಟೆಯಲ್ಲಿ ರೋಟರಿ ಕ್ಲಬ್, ವರ್ತಕರ ಸಂಘ ಹಾಗೂ ರಾಜಸ್ಥಾನ್ ಸಮಾಜ ಒಟ್ಟಿಗೆ ಒಟ್ಟಾರೆ ಸೇರಿ ಜೀವಧಾರ ಬ್ಲಡ್ ಬ್ಯಾಂಕ್ ಮೈಸೂರು ಅವರ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಇಲ್ಲಿ ಚಿಕ್ಕದಾಗಿ, ಚೊಕ್ಕವಾಗಿ, ಅಚ್ಚುಕಟ್ಟಾಗಿ ಇಲ್ಲಿ ಆಯೋಜನೆಯನ್ನು ಮಾಡಿದ್ದೀವಿ. ತಾವೆಲ್ಲ ತಿಳಿದಿರೋ ಹಾಗೆ ರಕ್ತದಾನ ಅತಿ ಏನಾದ್ರು ಒಂದು ದಾನ ಇದ್ರೆ, ಅತಿ ಶ್ರೇಷ್ಠವಾದ ದಾನ ಇದೆ ಏನಾದ್ರು ಒಂದು ಇದೆ ಅಂದರೆ ಭೂಮಿ ಮೇಲೆ, ಅದು ಶ್ರೇಷ್ಠ ದಾನ ಅನ್ನೋದು ರಕ್ತದಾನ ಮಾತ್ರ. ಈ ರಕ್ತದಾನ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅಂಗಾಂಗ ದಾನಗಳು ಸುಧಾ ಮಾಡಲಿಕ್ಕೆ ಮಾನವರು ಮುಂದೆ ಬರ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ಬೆಳವಣಿಗೆ. ನೀವು ತಿಳಿದಿರೋ ಹಾಗೆ ಈ ರಕ್ತ ನಮ್ಮ ದೇಹದಲ್ಲಿ ಸುಮಾರು five point five litres blood ನಮ್ಮಲ್ಲಿ ಇರ್ತದೆ. ಇದು ನಮ್ಮ ಲಿವರ್ ಇರ್ಬೋದು, ಹಾರ್ಟ್ ಇರ್ಬೋದು, ಎಲ್ಲ ಕಡೆ ಚಲನೆ ಮಾಡಿ ಪ್ರತಿಯೊಂದು ಅಂಗಾಂಗಕ್ಕೂ ರಕ್ತದ ರೈಟು ಮತ್ತು ಲೆಫ್ಟ್ ಕರ್ನರಿ ಮುಖಾಂತರ ಎಲ್ಲ ತಲೆ ಬ್ರೈನಿಂದ ಹಿಡಿದು ಕಾಲ್ವರೆಗೂ ರಕ್ತ ಚಲನೆಯನ್ನು ಅವಶ್ಯಕ ಅವಶ್ಯಕತೆ ಇರ್ತದೆ. ಇವತ್ತಿನ ದಿನಗಳಲ್ಲಿ ನಾವು ರಕ್ತ ಎಷ್ಟು ಅವಶ್ಯಕ ಅಂದರೆ ಅಷ್ಟು ಊಹಿಸ್ ಊಹಿಸಿಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅಷ್ಟೊಂದು ಆ, ರಕ್ತದ ಅವಶ್ಯಕತೆ ಇತ್ತೀಚಿನ ದಿನಗಳಲ್ಲಿ ಇದೆ. ಯಾಕಂದರೆ ಮುಂದೆ ಹಿಂದೆ ಒಂದು ಡೆಲಿವರಿ ಮಾಡಬೇಕಾದ್ರೆ ರಕ್ತದ ಅವಶ್ಯಕತೆ ಇತ್ತು, ಒಂದು ಸರ್ಜರಿ ಮಾಡಬೇಕಾದ್ರೆ ರಕ್ತದ ಅವಶ್ಯಕತೆ ಇತ್ತು. ಹೀಗೆ ಪ್ರತಿಯೊಂದು ಸರ್ಜರಿಗೂ ಮತ್ತು ಡೆಲಿವರಿಗೂ ಒಂದು ರಕ್ತದ ಅವಶ್ಯಕತೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಭಯಾನಕವಾಗಿ ಈ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಾ ಇದೆ. Because ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನು ಚೇಂಜ್ ಆಗ್ತಾ ಇದೆ, ಮೋಟರ್ ವೆಹಿಕಲ್ಸು.
ಈ ಒಂದು ರಕ್ತದಾನದ ಪ್ರಾರಂಭವಾದಂತಹ ವರ್ಷ. ಈ ಒಂದು ಅಖಿಲ ಭಾರತೀಯ ತೇರಪಂತ್ ಯುವಕ್ ಪರಿಷತ್ ವತಿಯವರಿಗೆ ಮೊದಲನೇದಾಗಿ ವಂದಿಸ್ತಾ ನಮಸ್ಕರಿಸ್ತಾ ಇದ್ದೀನಿ. ಯಾಕಂದ್ರೆ ಇಡೀ ದೇಶಾದ್ಯಂತ ಒಂದು ಕಳೆದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಎರಡು ಲಕ್ಷಕ್ಕಿಂತ ಹೆಚ್ಚು ಯೂನಿಟ್ ರಕ್ತದಾನ ಮಾಡಿ ಒಂದು ವಿಶ್ವ ದಾಖಲೆಯನ್ನ ನಿರ್ಮಿಸಿದಂತಹ ಯುವಕ ಪರಿಷತ್ತು ಇವತ್ತು ಇಡೀ ವರ್ಲ್ಡ್ ವೈಡ್ ಎಪ್ಪತ್ತೈದು ಕಂಟ್ರಿಗಳ ಇಂದನೂ ಇವತ್ತು ಒಂದು ಐದು ಲಕ್ಷಕ್ಕಿಂತ ಹೆಚ್ಚು ಯೂನಿಟ್ ರಕ್ತದಾನ ನಡೀಬೇಕು ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಅವರು ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಹಾಗಾಗಿ ಅವರಿಗೆ ನೋಡಿ, ನಾವು ನಾವು ಕೊನೆ ನಮ್ಮ ರಾಜ್ಯದ ಗಡಿ ಭಾಗ, ಈ ಗಡಿ ಭಾಗಕ್ಕೆ ಈ ಒಂದು ಕಾರ್ಯಕ್ರಮ ತಲುಪಿದೆ ಅಂತಂದ್ರೆ, ಇಲ್ಲಿಂದ ಇಡೀ ಎಪ್ಪತ್ತೈದು ಕಂಟ್ರಿಗಂಟನೂ ತಲುಪಿದೆ ಅಂತಂದ್ರೆ, ಅವರಲ್ಲಿರುವಂತಹ ಶ್ರದ್ಧೆ, ಶ್ರಮ, ಭಕ್ತಿ, ವ್ಯಕ್ತಿತ್ವ ಅತಿಯಾಗಿ ಇಡೀ ದೇಶಾದ್ಯಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ.
ತೆರಪಂತ್ ಯುವಕ್ ಪರಿಷತ್ ಮೈಸೂರು ವತಿಯಿಂದ ಏನು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು, ತನ್ನದೇ ಒಂದು ಗಿನ್ನಿಸ್ ರೆಕಾರ್ಡನ್ನು ಮತ್ತೊಮ್ಮೆ ಮುರಿಯುವಂಥ ಒಂದು ಕಾರ್ಯವನ್ನು ಹಮ್ಮಿಕೊಂಡಿರುವಂಥ ದಿನ ಇದು. ಯಾಕೆಂತಂದರೆ ತಾನು ಮಾಡಿರುವ ಒಂದು ಕ ಸಾಧನೆಯನ್ನು ತಾನು ಮುರಿಯೋದು ಇನ್ನೂ ಸಾಧನೆ, ದೊಡ್ಡ ಸಾಧನೆ. ಇನ್ನೊಬ್ಬರು ಸಾಧನೆ ಮುರಿಯೋದು ಸಾಧನೆ ಆದರೆ ತನ್ನ ಸಾಧನೆಯನ್ನು ತಾನು ಮುರಿಯೋದು ದೊಡ್ಡ ಸಾಧನೆ. ಎಲ್ಲ ಒಂದು ಪರಿಷತ್ತಿನ ಎಲ್ಲ ಸದಸ್ಯರಿಗೆ, ಯುವ ಬಂಧುಗಳಿಗೆ ಎಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಒಂದು ಕಾರ್ಯಕ್ರಮವನ್ನ ನಾನು ಹೇಳ್ತಾ ಇರ್ತೀನಿ. ಕೊಡುವವನು ಯಾವತ್ತು ಶ್ರೀಮಂತ ಅಂತ. ಕೊಡುವವನು ಹಣ ಕೊಡಬೇಕು, ಮತ್ತೊಂದು ಕೊಡಬೇಕು ಅಂತ ಅಲ್ಲ, ಏನ್ ಬೇಕಾದ್ರೂ ಕೊಡ್ಬೋದು. ಅದರಲ್ಲಿ ತನ್ನ ಬಾಡಿಲಿರುವಂತ ರಕ್ತ ಕೊಟ್ಟರು ಕೂಡ ಅವನು ದೊಡ್ಡ ಶ್ರೀಮಂತನೇ. ಏನು ಕೊಡದವನು ಅವ್ನು ಕೋಟಿ ಇಟ್ಟಿದ್ರು ಬಡವನೇ ಅಂತ. ಯಾಕೆಂದ್ರೆ ಅವ್ನಿಗೆ ಏನು ಕೊಡಕ್ಕೆ ಅವನ ಹತ್ರ ದುಡ್ಡಿಲ್ಲ ಅಂತ ಅಂದ್ರೂ ಕೊನೆಗೆ ಏನಿದೆ ಬಾಡಿ ಒಳಗಡೆ? ರಕ್ತ ಅಂತ. ದೇವ್ರು ಕೊಟ್ಟಂತ ಪರಿಚಲನೆ ಆಗುವಂತ ಬಾ ದೇಹದ ಒಳಗಡೆ ಇರುವಂತ ರಕ್ತ ಅಂತೂ ಇದೆ. ಆ ರಕ್ತ ಕೊಟ್ಟರು ಕೂಡ ಅವನು ಭೂಮಿ ಮೇಲೆ ಅವನು ಶ್ರೀಮಂತನಾಗಿ ಬದುಕುವ ಬದುಕುವ ಒಂದು ಅವಕಾಶ ಇದೆ. ಹಾಗಾಗಿ ಈ ಒಂದು ಸ್ಲೋಗನ್ ಅನ್ನು ಹೇಳ್ತಾ.